ದರ್ಶನ್ ನವಗ್ರಹದಲ್ಲಿ ಯಾವ ಥರ ಟೀಮ್ ಇದೆಯೋ ನಮ್ಮಲ್ಲೂ ಅದೇ ಥರ ಟೀಮ್ ಇದೆ ಸರ್. ಇವ್ರ ಹೆಸರು ಸೀನಪ್ಪ ಅಂತ, ಗುಂಡಿ ತಗ್ಲಿ ಎಕ್ಸ್ಪೋರ್ಟು. ಕಣ್ಣು ಮುಚ್ಚಿ ಕಣ್ ತೆಗೆದಲ್ಲಿ ಒಂದೂವರೆ ಅಡಿ ಗುಂಡಿ ತೆಗ್ದಿರ್ತಾರೆ. ಇವ್ರ ಹೆಸರು ತಿಪ್ಪೇಶು ಅಂತ, ಕಂಬ ಹೊರದಲ್ಲಿ ಎಕ್ಸ್ಪೋರ್ಟು, ಏಳು ಅಡಿ ಕಂಬ ಒಬ್ಬರೇ ಹೊರ್ತಾರೆ. ಇವ್ರ ಹೆಸರು ಶಿವಣ್ಣ ಅಂತ, ತಂತಿ ಎಳೆಯೋದ್ರಲ್ಲಿ ಎಕ್ಸ್ಪೋರ್ಟು, ಪಟ ಪಟ ಅಂತ ಹೇಳ್ಕೊಂಡು ಹೋಗ್ತಾರೆ ಸರ್. ಇವ್ರ ಹೆಸರು ಪ್ರವೀಣ್ ಅಂತ, ಲೈನ್ ಮಾಡೋದ್ರಲ್ಲಿ ಎಕ್ಸ್ಪೋರ್ಟ್ ಇದ್ದಾರೆ ಸರ್. ನನ್ನ ಹೆಸರು ಚೇತನ್ ಅಂತ, ನಾನು ಫೆನ್ಸಿಂಗ್ ವರ್ಕ್ ಮಾಡಿಸ್ತೀನಿ, ಆಲ್ ಓವರ್ ಕರ್ನಾಟಕ ಮಾಡಿಸ್ತಾ ಇದ್ದೀನಿ. ಇವತ್ತು ಬಂದು ಪಾಂಡವಪುರದಲ್ಲಿ ಮಾಡಿಸ್ತಾ ಇದ್ದೀನಿ ಸರ್. ಇದು ಬಂದು ಜೋಡಿ ಕಂಬ. ಜೋಡಿ ಕಂಬ ಮೀನ್ಸ್ ಏನಂದರೆ ಒಂದು ಕ ಕಲ್ಲಿಗೆ ಟ್ರ್ಯಾಕ್ಟರ್ ಏನಾದ್ರು ಗುದ್ರೆ ಮುರಿದೋಗುತ್ತೆ. ಮುರಿದೋದ್ರೆ ಮೂಲೆ ಕಂಬ, ಇದು ತಂತಿ ಹಾಕೋಕ್ಕಾಗಲ್ಲ, ಎಲ್ಲ ಫುಲ್ ಇದಾಗುತ್ತೆ. ಅದಕ್ಕೆ ನಾವು ಡಬಲ್ ಕಂಬ ಹಾಕ್ತೀವಿ. ಡಬಲ್ ಕಂಬ ಬಂದ್ಬಿಟ್ಟು ನೀವು ಒಂದು ಸ್ವಲ್ಪ ಒಂದು ಮುರಿದೋದ್ರು ಇನ್ನೊಂದು ಇರುತ್ತೆ ಸಪೋರ್ಟಿಂಗು. ಇಷ್ಟು ಫುಲ್ಲು ಅದಕ್ಕೆ ಸಪೋರ್ಟಿಂಗ್ ಕಂಬ ಕೊಡ್ತೀವಿ. ಸಪೋರ್ಟ್ ಕಂಬ ಅಂದರೆ ಇಷ್ಟು ಪೂರ್ತಿ ಲೈನೆಲ್ಲ ಪ್ರೆಸರ್ ಇದ್ರ ಮೇಲೆ ಬಿದ್ದಿರುತ್ತೆ. ಮೆಶ್ ಬಂದ್ಬಿಟ್ಟು ಯಾರು ಹೊರಗಡೆಯಿಂದ ಒಳಗೆ ಬರೋಕ್ಕಾಗಲ್ಲ, ಒಳಗಡೆಯಿಂದ ಹೊರಗೆ ಹೋಗೋಕ್ಕಾಗಲ್ಲ. ಆಮೇಲೆ ಕಾಡು ಪ್ರಾಣಿಗಳಿಂದ ರಕ್ಷಣೆ ಮಾಡ್ಬೋದು. ಆಮೇಲೆ ಇವರು ಫ್ರೂಟ್ಸ್ ಹಾಕೋಬೋದು, ಎನಿ ಒನ್ ಏನು ಬೇ ಬೆಳೆ ಬೇಕಾದ್ರೂ ಇದಾಗಲ್ಲ, ಕಳ್ತನ ಆಗಲ್ಲ ಸರ್. ಇದು ಕಂಬ ಬಂದ್ಬಿಟ್ಟು ನಾವು ಕೋಲಾರದಿಂದ ತರ್ತೀವಿ, ಕೋಲಾರ, ಹೊಸಪೇಟೆ, ಬಳ್ಳಾರಿಯಿಂದ ತರ್ತೀವಿ. ಇದು ಬಂದ್ಬಿಟ್ಟು ಹಸಿ ಕಂಬ ಸರ್. ಹಸಿ ಕಂಬ ಅಂದರೆ ಬಂಡೆಗಳಿಂದ ಜಿಗುಳ್ಕೊಂಡು ತಗೊಬರೋದು. ಇದರಲ್ಲಿ ಎರಡು ಟೈಪ್ ಇದೆ ಸರ್. ಹಸಿ ಕಂಬ ಒಂದು, ಸುಟ್ಟು ಕಂಬ ಬರುತ್ತೆ. ಸುಟ್ಟು ಕಂಬ ಬಂದು ನಮ್ಮ ಲೋಕಲಲ್ಲೇ ಸಿಗುತ್ತೆ. ಅದು ಬಂಡೆಗೆ ಬೆಂಕಿ ಹಾಕ್ಬಿಟ್ಟು ಚಪ್ಪಟಿ ತೆಗಿತಾರೆ, ಅದ್ರ ಲೇಯರ್ ಕಟ್ ಮಾಡಿ ಕಂಬ ಇದು ಮಾಡ್ತಾರೆ, ಅದು ಕಮ್ಮಿ ಕಾಸ್ಟ್ ಇರುತ್ತೆ. ಬಟ್ ಇದು ಬಂದು ಹಸಿ ಕಂಬ ಸರ್, ಇದು ಸ್ಟ್ರೆಂತ್ ಜಾಸ್ತಿ ಇರುತ್ತೆ ಸರ್.
ಅದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸು?
ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಅದು ಸ್ಟ್ರೆಂತ್ ಇರಲ್ಲ, ಬಿಸಿಲಲ್ಲೇ ಅದು ಬ್ರೇಕ್ ಆಗುತ್ತೆ ಸರ್.
ಓಕೆ
ಅದು ಬೆಂಕಿಯಿಂದ ತೆಗೆಯೋದು, ಇದು ಕೈಯಿಂದ ಉಳಿ ಸುತ್ತಿಯಿಂದ ಹೊಡೆದು ಬಂಡೆ ಜಿಗಳ್ಕೊಂಡು ತೊಗೊಬರೋದು ಸರ್. ಇದು ಇವಾಗ ಇಲ್ಲಿ ಬರೋರು ಲೋಕಲಲ್ಲಿ ಬರೋರು ಕೂಲಿ ಕೆಲ್ಸಕ್ಕೆ ಬರ್ತಾರೆ.
ಸರ್, ಈಗ ಓಕೆ
ಸೊ ಅವ್ರಿಗೆ ಏನಂದ್ರೆ ಏನೂ ಗೊತ್ತಿರಲ್ಲ. ಇವ್ರು ಬೆಳಗ್ಗೆ ಎದ್ದರೆ ಅದೇ ಕೆಲಸ ಮಾಡೋದ್ರಿಂದ ತುಂಬ ಎಕ್ಸ್ಪೋರ್ಟ್ ಆಗಿದ್ದಾರೆ ಸರ್. ಸರ್ ಈ ಕಂಬ ಬಂದ್ಬಿಟ್ಟು ಹಸಿ ಕಂಬ, ನಿಮಗೆ ದಪ್ಪ ಬಂದ್ಬಿಟ್ಟು ನಾಲ್ಕು ಇಂಚ್ ಬರುತ್ತೆ, ಅಗಲ ಬಂದ್ಬಿಟ್ಟು ಐದು ಇಂಚ್ ಬರುತ್ತೆ. ಇದು ಬಂದ್ಬಿಟ್ಟು ಹಸಿ ಕಂಬ ಇರೋದ್ರಿಂದ ಹತ್ತು ವರ್ಷ ಇದ್ದರೂ ಏನೂ ಆಗಲ್ಲ ಸರ್. ನೀವು ಎಕಡೆನೋ ಹೊರ ಹೊರಗಡೆ ಇರ್ತೀರಾ, ಹೊಲ್ದ ಕಡೆನೇ ಬರಲ್ವಾ, ಏನೂ ಆಗಲ್ಲ, ಹಂಗೆ ಇರುತ್ತೆ ಸರ್. ಇವರು ಫಾರಿನಲ್ಲಿದ್ದಾರೆ. ಸೊ ಇವಾಗ ಹಾಕ್ಸ್ಬಿಟ್ಟು ಹೋದರೆ ಇನ್ನೂ ಹತ್ತು ವರ್ಷ ಬಿಟ್ಕೊ ಬಂದರೂ ಹೀಗೆ ಇರುತ್ತೆ. ಈ ಫುಲ್ ಅವ್ರ ಕಂಟ್ರೋಲಲ್ಲೇ ಇರುತ್ತೆ sir. C C T V ಹಾಕ್ಬಿಟ್ರೆ, ಗೇಟ್ ಹಾಕ್ಸ್ಕೊಬಿಟ್ರೆ ಫುಲ್ ಇವ್ರ ಕಂಟ್ರೋಲ್ ಇರುತ್ತೆ. ಒಳಗಡೆ ಯಾರು ಬರೋಕ್ಕಾಗಲ್ಲ, ಹೊರಗಡೆಯಿಂದ ಒಳಗಡೆ ಹೋಗೋಕ್ಕಾಗಲ್ಲ. ಇವಾಗ ನೋಡಿ ಅದ್ರ ಮೇಲೆ ತಂತಿ ಹಾಕ್ತಾ ಇದ್ದಾರೆ
ಓಕೆ, ಇದು ಯಾವ ಥರ ತಂತಿ ಇದು?
ಸೇಫ್ಟಿಗೆ. ಇದು ಟಾಟಾ ಟಾಟಾದ ತಂತಿ, ಅಣ್ಣ ಹಾಂ ಮುಳ್ತಂತಿ ಇದೆ, ಟಾಟಾ ಮುಳ್ತಂತಿ ಇದೆ.
ಮುಳ್ತಂತಿ.
ಇದು ರಸ್ಟ್ ಹಿಡಿಯಲ್ಲ ಟಾಟಾ ಕಂಪ್ನಿದು.
ಓಕೆ
ನೋಡಿ ಈ ಥರ ಇದ್ಕೋ ಕಟ್ಟೋದ್ರಿಂದ ಯಾರು ಮೇಲೆ ಹತ್ತೋಕೆ ಹೋಗಲ್ಲ, ಪ್ಲಸ್ ಬಿಗಿ ಬಂದೋಬಸ್ತ್ ಇರುತ್ತೆ.
ಓಕೆ ಓಕೆ
ಹತ್ತು ವರ್ಷ ವಾರಂಟಿ ಕೊಡ್ತೀನಿ, ಏನೇ ಆದರೂ ನಾನು ರೀಪ್ಲೇಸ್ ಮಾಡಿಕೊಡ್ತೀನಿ. ಎಲ್ಲ ಜಿಂಕ್ ಕೋಟೆಡ್ ಬರುತ್ತೆ ಸರ್, ಏನು ರಸ್ಟ್ ಹಿಡಿಯಲ್ಲ, ಮಣ್ಣಲ್ಲಿದ್ರೂ ರಸ್ಟ್ ಹಿಡಿಯಲ್ಲ ಸರ್. ನಾವು ಆಲ್ ಓವರ್ ಕರ್ನಾಟಕ ಮಾಡ್ತೀನಿ ಸರ್. ಆಲ್ರೆಡಿ ನಾನು ಕುಮಟಾ ಮಾಡಿದ್ದೀನಿ, ಶಿವಮೊಗ್ಗ ಮಾಡಿದ್ದೀನಿ, ದಾವಣಗೆರೆ ಮಾಡಿ ಮಾಡಿದ್ದೀನಿ, ಎಲ್ಲ ಕಡೆನೂ ಮಾಡ್ತೀನಿ ಸರ್. ನಾನು ಆಲ್ ಓವರ್ ಕರ್ನಾಟಕ ಮಾಡ್ತೀನಿ ನಾನು. ಅವ್ರು ಫಾರಿನಲ್ಲಿದ್ದಾರೆ, ಅವರು ನನಗೆ ಫೋನ್ ಮಾಡಿ ಈ ಕೆಲಸ ಕೊಟ್ಟಿರೋದು ಸರ್. ಅಷ್ಟು ಕಾನ್ಫಿಡೆನ್ಸಾಗಿ ಮಾಡ್ತಾಯಿದ್ದೀನಿ ಸರ್. ಒಂದು ಎಕರೆಗೆ ಒಂದು ಅಂದಾಜು ನೂರಿಪ್ಪತ್ತರಿಂದ ನೂರ ಮೂವತ್ತು ಕಂಬ ಆಗ್ಬೋದು. ಈ ಇದು ವಿಸ್ತರಣೆ ಬಂದು ನಾಲ್ಕು ಎಕರೆ ಬಂದು ಇದು ನಾಲ್ಕು ದಿನದಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಕಲ್ಲಲ್ಲಿ ಲೇಬರ್ ಬರ್ತಾರೆ, ಕಲ್ಲು ಬರುತ್ತೆ, ತಂತಿ, ಮೆಶ್ಶು ಪ್ರತಿಯೊಂದು ಇನ್ಕ್ಲೂಡ್ ಆಗಿರುತ್ತೆ. ಕ ಕಟ್ಟೋ ತಂತಿಯಿಂದ ಹಿಡಿದು ಅವ್ರ ಎಕ್ಸ್ಪೆನ್ಸಿವ್, ಅವ್ರ ಊಟ ತಿಂಡಿ ಎಲ್ಲ ಅದರಲ್ಲೇ ಬರುತ್ತೆ ಸರ್. ನೀವು ಒಂದು ಕೆಲಸ ಆದಮೇಲೆ ಓನರ್ ಕರ್ಕೊಂಡೋಗಿ ಸುತ್ತಲೂ ನೋಡ್ಕೊಬರ್ತೀನಿ, ಅದು ಏನೇನು ಮಿಸ್ಟೇಕ್ ಇದೆ ಅದು ಸರಿ ಮಾಡಿಸ್ತೀನಿ, ಆಮೇಲೆ ಫೈನಲ್ ಸೆಟಲ್ಮೆಂಟ್ ಮಾಡೋದು ಸರ್. ನಾನು ಹೋಗಿ ಸೈಟ್ ನೋಡ್ತೀನಿ, ಅದಕ್ಕಿಂತ ಮುಂಚೆ ಅವರು ಕ ಅಡ್ವಾನ್ಸ್ ಪೇ ಮಾಡಬೇಕಾಗುತ್ತೆ, ಯಾಕಂದರೆ ಕನ್ಫರ್ಮ್ ಸರ, ಯಾಕಂದರೆ ಅಲ್ಲಿಗೆ ಹೋಗ್ತೀನಿ ಸ್ವಿಚ್ ಆಫ್ ಮಾಡ್ಕೋತಾರೆ, ಆಮೇಲೆ ಕಲ್ ತರಿಸ್ತೀನಿ. ಸೊ ಅವರು ಸ್ವಿಚ್ ಆಫ್ ಮಾಡ್ಕೊಂಡ್ರು ಕಲ್ ತರಿಸ್ರು ಒಂದು ಐದು ಸಾವಿರ ರೂಪಾಯಿ ಡೀಸೆಲ್ಗೆ ಆಗುತ್ತೆ. ವಾಪಸ್ ರಿಟರ್ನ್ ಕಳಿಸೋ ಉದ್ದೇಶ ಅಷ್ಟೇ, ಇನ್ನು ಬೇರೆ ಯಾವ ಉದ್ದೇಶನೂ ಇಲ್ಲ ಸರ್. ಕಲ್ಲು ಅಮೌಂಟ್ ಇಸ್ಕೋತೀವಿ, ಆಮೇಲೆ ತಂತಿ ತಂದಾಗ ತಂತಿ ಅಮೌಂಟ್ ಇಸ್ಕೋತೀವಿ, ಲಾಸ್ಟಲ್ಲಿ ಲೇಬರ್ ಅಮೌಂಟ್ ಇಸ್ಕೋತೀವಿ. ಯಾಕಂದರೆ ಬರ್ಡನ್ ಆಗಬಾರ್ದು, ನೋಡಪ್ಪ ತುಂಬ ನಾವು ಫಸ್ಟೇ ಕೆಲಸ ಅಮೌಂಟ್ ಕೊಟ್ಬಿಟ್ಟು ಅವ್ರು ಕೆಲಸ ಮಾಡಿಲ್ಲ ಅಂತ ಅನ್ಬಾರ್ದು. ಯಾಕಂದರೆ ಸೈಟಲ್ಲಿ ಕಲ್ಲಿರುತ್ತೆ, ಮೆಟೀರಿಯಲ್ ಬಂದಾಗ ಮೆಟೀರಿಯಲ್ ಇರುತ್ತೆ, ಲಾಸ್ಟಲ್ಲಿ ಅಮೌಂಟ್ ಲೇಬರ್ ಅಮೌಂಟ್ ಇಸ್ಕೊಂಡು ಹೋಗ್ತೀವಿ ಕಲೆಕ್ಟ್ ಮಾಡ್ಕೊಂಡು. ಅಲ್ಲಿ ಕಳ್ತನ ಆಗುತ್ತೋ ಏನು ಎತ್ತ ಕಾಡು ಪ್ರಾಣಿಗಳು ಬರ್ತಾವೋ ಅದನ್ನ ನೋಡ್ಬಿಟ್ಟು ಅದ್ರ ಮೇಲೆ ಡಿಪೆಂಡ್ ಆಪ್ ಹೇಳ್ತೀವಿ. ಇವಾಗ ನೋಡಿ ಇಲ್ಲಿ ಹಂದಿಗಳು ಬರ್ತಾಯಿದ್ದವು, ಹಂದಿ ಆಮೇಲೆ ಕರಡಿಗಳು ಬರ್ತಾಯಿದ್ದವು. ನೋಡಿ ಮೆಶ್ ಹಾಕ್ಸಾದ್ಮೇಲೆ ಯಾವುದೂ ಇಲ್ಲ. ನೋಡಿ ಮೆಶ್ ಹಾಕಂದ್ರೆ ಅಲ್ಲಾಡೂ ಇಲ್ಲ, ಅದು ಹಂಗೆ ಇದೆ ಮೆಶ್ಶು. ಅದಕ್ಕೆ ಈ ರೀತಿ ಬಂದಾಗ ಇದು ಮಾಡ್ತೀವಿ. ಆಮೇಲೆ ತೆಂಗು ಊರಲ್ಲಿದ್ದಾಗ ತೆಂಗು ಅಡಿಕೆ ಬಂದಾಗ ನೀವು ಮುಳ್ತಂತಿ ಹಾಕೋಬೋದು. ಸೊ ತುಂಬ ಕಡಿಮೆ ಇರುತ್ತೆ, ಎಲ್ಲಕ್ಕಿಂತ ಕಡಿಮೆ ಇರುತ್ತೆ. ಬಟ್ ಒಂದು ಎಕರೆ ಇಷ್ಟಾಗುತ್ತೆ. ಲಾಸ್ಟ್ ವೀಡಿಯೋದಲ್ಲಿ ಕೇಳಿದರು ಎಲ್ಲ ಕಸ್ಟಮರ್ ಕಮೆಂಟ್ ಹಾಕಿದರು ಎಷ್ಟಾಗುತ್ತೆ ಎಕರೆಗೆ ಎಂದು. ಬಟ್ ಏನಕ್ಕೆ ಅಂದರೆ ಹೇಳಲ್ಲ ಅಂದರೆ ಒಂದು ಏರಿಯಾದಲ್ಲಿ ಒಂದೊಂದು ಚಾರ್ಜಸ್ ಇರುತ್ತೆ. ಇವಾಗ ಇಲ್ಲಿರೋ ಚಾರ್ಜಸ್ಸು ಶಿವಮೊಗ್ಗದಲ್ಲಿ ಇರಲ್ಲ, ಶಿವಮೊಗ್ಗದಲ್ಲಿರೋ ಚಾರ್ಜಸ್ಸು ಬಳ್ಳಾರಿಲಿರಲ್ಲ. ಸೊ ಎಲ್ಲರೂ ಕೇಳ್ತಾರೆ, ಇಲ್ಲಿ ಏನಾರ ನಾನು ಪ್ರೈಸ್ ಹೇಳ್ಬಿಟ್ರೆ ಎಲ್ಲ ಅದನ್ನೇ ಇಟ್ಕೋತಾರೆ. ಓನರ್ ಎಷ್ಟು ಟೈಮ್ ತಗೋದು ಕೇಳ್ತಾರೋ ಆ ಟೈಮ್ ಒಳಗೆ ಮಾಡ್ಕೊಡ್ತೀವಿ ಸರ್. ಅವ್ರಿಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಡ್ತೀವಿ ಸರ್. ಮಳೆ ಬರಲಿ ಗಾಳಿ ಬರಲಿ ಒಂದಿನ ಎಕ್ಸ್ಟೆಂಡ್ ಮಾಡೋದು ಇಲ್ಲ ಮೆಟಲ್ ಬರೋದು ಬಂದಿಲ್ಲ ಅಂತ ಹೇಳೋದು ಆ ಥರ ಏನಿಲ್ಲ ಸರ್. ಅದು ಯಾವ ಟೈಮ್ ಕೊಟ್ಟಿರ್ತೀವೋ ಆ ಟೈಮ್ ಒಳಗೆ ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್.